ಹಣ ದೋಚುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ದಲಿತರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಬಿಜೆಪಿ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. Ambedkar, Ambedkar, S S, D S S, D S S, Ambedkar, Ambedkar ಬೇಕೇ ಬೇಕು, ಬೇಕೇ ಬೇಕು. ದಲಿತರ ಮೇಲೆ ದೌರ್ಜನ್ಯ ಮಾಡುವ ಕಿಡಿಕೇಡಿಗಳನ್ನು, ದಲಿತರ ಮೇಲೆ ದೌರ್ಜನ್ಯ ಮಾಡಿದ ಕಿಡಿಕೇಡಿಗಳನ್ನು ಬೇಕೇ ಬೇಕು. ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ. ಹೆಸರು ಜೀವನಹಳ್ಳಿ ನಾರಾಯಣ್ ಅಂತ, ದಲಿತ ಸಂಘರ್ಷ ಸಮಿತಿಯಲ್ಲಿ ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡ್ತಾಯಿದ್ದೀರಿ ಸುಮಾರು ವರ್ಷಗಳಿಂದ. ಏನು ಇವತ್ತು ಒಂದು ದಿನ ಧರಣಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆ. ದೇಶದಾದ್ಯಂತ ಒಂದಲ್ಲ ಒಂದು ರೀತಿ ದೌರ್ಜನ್ಯಗಳು, ಮಹಿಳೆಯರ ಮೇಲೆ ದಬ್ಬಾಳಿಕೆ, ಅತ್ಯಾಚಾರ ಮತ್ತು ಹತ್ಯೆಗಳು ನಡೀತಾ ಇರ್ತದೆ. ಇದು ಇವತ್ತು ಏನು ಅಂತೇಳಿದ್ರೆ, ತಮಿಳುನಾಡಲ್ಲಿ ಒಬ್ಬ ಬಿ ಎಸ್ ಪಿ ಮುಖಂಡನ ಅಧ್ಯಕ್ಷನ ಮೇಲೆ ಬರ್ಬರವಾಗಿ ಕೊಲೆ ಮಾಡಿದ ಕೊಲೆಗೈದಿದ್ದಾರೆ. ಅದಕ್ಕೋಸ್ಕರ ಅವ್ರಿಗೆ ಅವ್ರ ಕುಟುಂಬಕ್ಕೆ ಒಂದು ನ್ಯಾಯ ಸಿಗಲಿ, ಆ ಹೋರಾಟಗಾರನಿಗೆ ನ್ಯಾಯ ಸಿಗಬೇಕನ್ನೋದು ಒಂದು ಕೂಗು, ಒಂದು ಧರಣಿ ಕಾರ್ಯಕ್ರಮ ಈ ದಿನ ಫ್ರೀಡಮ್ ಪಾರ್ಕಲ್ಲಿ ಹಮ್ಮಿಕೊಂಡಿದ್ದೇವೆ ಎಲ್ಲ ದಲಿತ ಸಂಘಟನೆ ಮುಖಂಡರೊಂದಿಗೆ. ಏನು ದಿನನಿತ್ಯ ಒಂದಲ್ಲ ಒಂದು ಧರಣಿಗಳು, ಈ ಅತ್ಯಾಚಾರಗಳು ಮತ್ತು ಕೊಲೆಗಳು ನಡೀತಾ ಇರ್ತದೆ. ಎಲ್ಲಿ ಭದ್ರತೆ ಈ ದೇಶದಲ್ಲಿ? ಏನೇ ದಲಿತ ನಾಯಕನಿಗ ಒಂದು ಕೂಗು ಕೊಟ್ಟರೆ ಸಾಕು, ಯಾವುದೋ ಒಂದು ರೀತಿಯಲ್ಲಿ ಹತ್ಯೆಗಳು ನಡೀತದೆ. ಒಂದು ಸರ್ಕಾರದ ವಿರುದ್ಧವಾಗಿ ನಡೆದ್ರೆ ಇದೇ ಇದೇ ಹತ್ಯೆಗಳು ನಡೀತದೆ. ಏನು S C P T S ಪಿಗಳಾಗಲಿ, ಆಮೇಲೆ ಇವಾಗ S T S T S T ಹಣಗಳನ್ನು ದೋಚ್ತಾರೆ. ಯಾತಕ್ಕೋಸ್ಕರ ಬೇಕು? ಆಮೇಲೆ ಫ್ರೀ ಫ್ರೀ ಕೊಡ್ತಾರಲ್ಲ, ಯಾರನ್ನು ಕೇಳಿದ್ರ ಫ್ರೀ ಕೊಡಂತ? ನಮ್ಮ ಎಸ್ ಸಿ ಎಸ್ ಟಿಗಳು ಯಾರನ್ನು ಕೇಳಿದ್ರ? ಯಾರೂ ಕೇಳಿಲ್ಲ. ಯಾಕೆ ಬೇಕಿದಲ್ಲ? ನಾನು ಹೇಳೋದು, ತೀರಾ ಬಡವ್ರಿಗೆ ಏನು ಒಂದೊಂದವ್ರು ಕೊಡಲಿ, ನಾನು ಬೇಡ ಅಂತ ಹೇಳಿಲ್ಲ. ಯಾವುದೇ ಸಮುದಾಯದ ಹೇಳೋ ಇದೈತೆ, ಅವ್ರಿಗೆ ಇರೋವನಿಗೂ ಒಂದು ಇಲ್ದವನಿಗೂ ಒಂದು ಒಂದೇ ಥರ ಇದ್ದಾದರೆ ಇರೋವನು ಚೆನ್ನ ಇನ್ನೂ ತಿನ್ಕೊಂಡು ಹೋಗ್ತಾ ಅವನೇ, ಇಲ್ದವನು ಹಂಗೆ ಅವನೇ. ಅದರಿಂದನೇ ಏನೋ ಒಂದು ಹೋರಾಟದ ಮೂಲಕ ಏನೋ ಒಂದು ಕೂಗು ಕೊಟ್ಟಿದ್ದೀರಿ. ಇಲ್ಲಿ ನಾವು ಎಲ್ಲ ವರ್ಗದ ದಲಿತ, ಹಿಂದುಳಿದ ಅಲ್ಪಸಂಖ್ಯಾತರಿಗೆ ಈ ನ್ಯಾಯ ದೊರಕಿಸ್ಕೊಡೋದಂಥದ್ದು ಕೂಗು ಯಾ ಅಂತ ಹೇಳಿ ಮಾತು ಮುಗಿಸ್ತೀನಿ. ಸರ್ಕಾರಕ್ಕೆ ಒಂದು ಅದಕ್ಕೆ ಎಚ್ಚರಿಕೆ, ಮುಂದಿನ ದಿನಗಳಲ್ಲಿ ಒಂದು ನಮ್ಮ ಹೋರಾಟಗಾರರಿಗೆ ಭದ್ರತೆ ಇಲ್ಲ. ಏನೋ ಕೂಗ್ತಾರೆ, ಅವರು ಬೊಗಳ್ತಾರೆ, ಫ್ರೀಡಮ್ ಪಾರ್ಕ್ ಕೂತ್ಕೊಂಡು ಹೋಗ್ತಾರೆ. ಮೊದಲು ಒಂದು ಕಾಲದಲ್ಲಿದ್ದರು ವಿಧಾನಸೌಧ ಮುಂದೆ ಬಂದು ತಗೊಂಡು ಮೆಮೊರಂಡಮ್ ತಗೊಂಡು ಏನಂತ ಓಡ್ ಬರ್ತಾಯಿದ್ರು. ಈಗಲ ಮಂದ ಮಂದಾಗ್ಬಿಟ್ಟೈತೆ. ಕೋಟ್ಯಾಧೀಶ್ವರರು ಆ ಬಡವ ದುಡ್ಡು ದೋಚ್ಕೊಂಡು ತಿನ್ಕೊಂಡು ಲ್ಯಾಂಡ್ಗಳೆಲ್ಲ ಲೂಟಿ ಮಾಡ್ಕೊಂಡು ಕಂಬಳಿಸ್ತಾವ್ರೆ. ಏನು ಇವರೆಲ್ಲ ಈಗ ನಮ್ಮ ಕ ನಮ್ಮ ಪರವಾಗಿ ಧ್ವನಿ ಧ್ವನಿ ಇಲ್ದವ್ರ ಪರವಾಗಿ ಇವರು ಕೆಲಸ ಮಾಡೋಕ್ಕಿಲ್ಲ ಅನಿಸ್ತದೆ. ಇದು ಅದು ಕೂಗು, ಇದು ನ್ಯಾಯ ಎಲ್ಲಿಗೆ ಹೋಗ್ತದೆ ಅಂತ ಹೇಳಿದ್ರೆ ರಾಜ್ಯಪಾಲರಾಗಲಿ, ಒಂದು ಮುಖ್ಯ ಕಾರ್ಯದರ್ಶಿಗಳಾಗಲಿ, ಮುಖ್ಯಮಂತ್ರಿ ಎಚ್ಚೆತ್ತು ಒಂದು ನ್ಯಾಯ ತೋರಿಸ್ಕೊಡ್ಬೇಕಂತ ಕೇಳ್ತೀವಿ. ಮುಂದೆ ಸ್ಪಂದಿಸಿಲ್ಲ ಅಂದರೆ ನಾವು ರೋಡ್ ರೊಕ್ಕೋ ಆಗಲಿ ಏನಾಗಲಿ ಉಗ್ರವಾದ ಚಳವಳಿಗಳು ಮಾಡ್ತಾ ಇರ್ತೀರಿ ನಿರಂತರವಾಗಿ. ಏನೋ ಈ ಜೀವ ಓಡಾಡೋ ಇರೋವರೆಗೂ ನಾವು ಮಾಡ್ತಾ ಇರ್ತೀರಿ. ಎಲ್ಲ ಅಣ್ಣ ತಮ್ಮರ ಜೊತೆ ಕುಡ್ಕೊಂಡು ನಾವು ಕೆಲಸ ಮಾಡ್ತೀರಿ ಸರ್.
ಎಲ್ರಿಗೂ ನಮಸ್ಕಾರ, ನಾನು ಭೂಮಿ ಶೆಟ್ಟಿ. ಈಗಷ್ಟೇ ಪ್ರಕೃತಿ ನ್ಯೂಸ್ ಅವ್ರ ಜೊತೆಗೆ ಒಂದು ಆ, ಚಿಕ್ಕ ಇಂಟರ್ವ್ಯೂ ಆಯಿತು. So yes, Prakruthi News YouTube channel like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆ, ನಿಮ್ಮ ಪ್ರತಿಯೊಬ್ಬರಿಗೂ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. So thank you.